ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಹುಟ್ಟಿದ ಕಾರಣವೇನು? ಈ ಪ್ರಶ್ನೆ ಎಂದಾದರೂ ನಿಮ್ಮ ಮನಸ್ಸಿನಲ್ಲಿ ಮೂಡಿದೆಯೇ? ನಾವು ಯಾಕೆ ಈ ಭೂಮಿಯ ಮೇಲೆ ಜನಿಸಿದೆವು? ಇದು ಕೇವಲ ಒಂದು ಆಕಸ್ಮಿಕವೇ ಅಥವಾ ಇದರ ಹಿಂದೆ ಒಂದು ದೊಡ್ಡ ಉದ್ದೇಶವಿದೆಯೇ? ಇಂದಿನ ಈ ವಿಡಿಯೋದಲ್ಲಿ ಈ ಆಳವಾದ ಪ್ರಶ್ನೆಯನ್ನು ನಾವು ಒಟ್ಟಿಗೆ ಅನ್ವೇಷಿಸೋಣ. ಭಾರತೀಯ ತತ್ವಶಾಸ್ತ್ರ, ಆಧ್ಯಾತ್ಮಿಕತೆ ಮತ್ತು ನಮ್ಮ ದೈನಂದಿನ ಜೀವನದ ದೃಷ್ಟಿಕೋನದಿಂದ ಈ ವಿಷಯವನ್ನು ಚರ್ಚಿಸೋಣ. ಕೊನೆಯಲ್ಲಿ ನಿಮ್ಮ ಜೀವನದ ಉದ್ದೇಶವನ್ನು ಕಂಡುಕೊಳ್ಳಲು ಕೆಲವು ಪ್ರಾಯೋಗಿಕ ಸಲಹೆಗಳನ್ನು ಹಂಚಿಕೊಳ್ಳುತ್ತೇನೆ. ಬನ್ನಿ, ಈ ಪಯಣವನ್ನು ಆರಂಭಿಸೋಣ. ನಾವೆಲ್ಲರೂ ಒಂದಲ್ಲ ಒಂದು ದಿನ ಈ ಪ್ರಶ್ನೆಯನ್ನು ಕೇಳಿಕೊಳ್ಳುತ್ತೇವೆ, ನಾನು ಯಾಕೆ ಜನಿಸಿದೆ? ಈ ಪ್ರಶ್ನೆ ಕೇವಲ ಒಂದು ಕುತೂಹಲವಲ್ಲ, ಇದು ನಮ್ಮ ಜೀವನದ ಆಳವಾದ ಅರ್ಥವನ್ನು ಹುಡುಕುವ ಪ್ರಯತ್ನ. ಕೆಲವರಿಗೆ ಇದು ಆಧ್ಯಾತ್ಮಿಕ ಪ್ರಶ್ನೆ, ಇನ್ನು ಕೆಲವರಿಗೆ ಇದು ತಾತ್ವಿಕ ವಿಚಾರ, ಮತ್ತೆ ಕೆಲವರಿಗೆ ಇದು ದೈನಂದಿನ ಜೀವನದ ಸವಾಲುಗಳಿಗೆ ಉತ್ತರ ಹುಡುಕುವ ಮಾರ್ಗ. ಭಾರತೀಯ ಸಂಸ್ಕೃತಿಯಲ್ಲಿ ಈ ಪ್ರಶ್ನೆಗೆ ಉತ್ತರ ಹುಡುಕಲು ಶತಮಾನಗಳಿಂದಲೂ ವಿವಿಧ ಮಾರ್ಗಗಳಿವೆ. ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಯೋಗಶಾಸ್ತ್ರಗಳು ಈ ವಿಷಯವನ್ನು ಆಳವಾಗಿ ಚರ್ಚಿಸಿವೆ. ಆದರೆ ಈ ಎಲ್ಲ ತತ್ವಗಳ ಹಿಂದಿನ ಒಂದು ಸಾಮಾನ್ಯ ಸತ್ಯವೆಂದರೆ ನಮ್ಮ ಜನ್ಮಕ್ಕೆ ಒಂದು ಉದ್ದೇಶವಿದೆ ಮತ್ತು ಅದನ್ನು ಕಂಡುಕೊಳ್ಳುವುದು ನಮ್ಮ ಜವಾಬ್ದಾರಿ. ಭಾರತೀಯ ತತ್ವಶಾಸ್ತ್ರದಲ್ಲಿ ಜೀವನದ ಉದ್ದೇಶವನ್ನು ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳ ಮೂಲಕ ಅರ್ಥೈಸಲಾಗಿದೆ. ಧರ್ಮ ನಮ್ಮ ಕರ್ತವ್ಯವನ್ನು ನಿಭಾಯಿಸುವುದು, ಕುಟುಂಬ, ಸಮಾಜ ಮತ್ತು ಒಳಗಿನ ನೈತಿಕತೆಗೆ ಬದ್ಧರಾಗಿರುವುದು. ಅರ್ಥ ಜೀವನದಲ್ಲಿ ಸ್ಥಿರತೆಯನ್ನು ಕಂಡುಕೊಳ್ಳುವುದು, ಶಿಕ್ಷಣ, ಉದ್ಯೋಗ, ಆರ್ಥಿಕ ಸ್ವಾತಂತ್ರ್ಯ. ಕಾಮ ಜೀವನದ ಸಂತೋಷವನ್ನು ಆನಂದಿಸುವುದು, ಪ್ರೀತಿ, ಸೌಂದರ್ಯ, ಸೃಜನಶೀಲತೆ. ಹಾಗೂ ಮೋಕ್ಷ ಆತ್ಮದ ಮುಕ್ತಿ, ಸ್ವಯಂ ಜ್ಞಾನ ಮತ್ತು ಈ ಜಗತ್ತಿನ ಚಕ್ರದಿಂದ ಮುಕ್ತಿಯಾಗುವುದು. ಆದರೆ ಇದೆಲ್ಲವೂ ತುಂಬ ಆಳವಾದಂತೆ ಕಾಣುತ್ತದೆ. ನಮ್ಮ ದೈನಂದಿನ ಜೀವನದಲ್ಲಿ ಇದನ್ನು ಹೇಗೆ ಅನ್ವಯಿಸುವುದು? ಒಂದು ಉದಾಹರಣೆಗೆ, ನೀವು ಒಬ್ಬ ವಿದ್ಯಾರ್ಥಿಯಾಗಿದ್ದರೆ ನಿಮ್ಮ ಧರ್ಮವೆಂದರೆ ಶಿಕ್ಷಣದಲ್ಲಿ ಶ್ರದ್ಧೆಯಿಂದ ಕಲಿಯುವುದು. ನೀವು ಒಬ್ಬ ಉದ್ಯೋಗಿಯಾಗಿದ್ದರೆ ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕರಾಗಿರುವುದು ಮತ್ತು ಸಮಾಜಕ್ಕೆ ಕೊಡುಗೆ ನೀಡುವುದು. ಇನ್ನೊಂದು ದೃಷ್ಟಿಕೋನದಿಂದ ಕರ್ಮಯೋಗವು ಹೇಳುವಂತೆ ನಾವು ನಮ್ಮ ಕರ್ಮವನ್ನು ಯಾವ ಉದ್ದೇಶದಿಂದ ಮಾಡುತ್ತೇವೆ ಎಂಬುದು ಮುಖ್ಯ. ನಿಷ್ಕಾಮ ಕರ್ಮ, ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡುವುದು ನಮ್ಮ ಜೀವನಕ್ಕೆ ಅರ್ಥವನ್ನು ತರುತ್ತದೆ. ಆಧುನಿಕ ಜಗತ್ತಿನಲ್ಲಿ ಈ ಜನ್ಮದ ಉದ್ದೇಶವನ್ನು ಕಂಡುಕೊಳ್ಳುವುದು ಸವಾಲಿನ ಕೆಲಸ. ಒತ್ತಡ, ಸ್ಪರ್ಧೆ ಮತ್ತು ತಂತ್ರಜ್ಞಾನದ ಜೊತೆಗೆ ನಾವು ಆಗಾಗ ನಮ್ಮ ಗುರಿಯನ್ನು ಮರೆಯುತ್ತೇವೆ. ಕೆಲವೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಇತರರ ಜೀವನವನ್ನು ನೋಡಿ ನಾನು ಸಾಕಷ್ಟು ಸಾಧಿಸಿಲ್ಲ ಎಂಬ ಭಾವನೆಯನ್ನು ನಾವು ಬರಿಸಿಕೊಳ್ಳುತ್ತೇವೆ. ಆದರೆ ಸತ್ಯವೆಂದರೆ ಜೀವನದ ಉದ್ದೇಶವು ಒಬ್ಬರಿಗೊಬ್ಬರು ಬೇರೆಯಾಗಿರುತ್ತದೆ.
ಕೆಲವರಿಗೆ ಒಂದು ಕುಟುಂಬವನ್ನು ಸಂತೋಷವಾಗಿಡುವುದೇ ದೊಡ್ಡ ಗುರಿ. ಇನ್ನು ಕೆಲವರಿಗೆ ಸಮಾಜಕ್ಕೆ ಕೊಡುಗೆ ನೀಡುವುದು ಅಥವಾ ತಮ್ಮ ಸೃಜನಶೀಲತೆಯನ್ನು ತೋರಿಸುವುದು. ಒಂದು ಸಣ್ಣ ವಿಷಯವನ್ನು ಗಮನಿಸಿ. ನಿಮ್ಮ ಜೀವನದಲ್ಲಿ ಯಾವ ಕ್ಷಣಗಳಲ್ಲಿ ನೀವು ತೃಪ್ತಿಯನ್ನು ಅನುಭವಿಸುತ್ತೀರಿ? ಒಂದು ಕೆಲಸವನ್ನು ಪೂರ್ಣಗೊಳಿಸಿದಾಗ ಅಥವಾ ಯಾರಿಗಾದರೂ ಸಹಾಯ ಮಾಡಿದಾಗ. ಈ ಕ್ಷಣಗಳೇ ನಿಮ್ಮ ಜೀವನದ ಉದ್ದೇಶವನ್ನು ಸೂಚಿಸುತ್ತವೆ. ಈಗ ಈ ಜಗತ್ತಿನಲ್ಲಿ ನಿಮ್ಮ ಜನ್ಮದ ಕಾರಣವನ್ನು ಕಂಡುಕೊಳ್ಳಲು ಕೆಲವು ಪ್ರಾಯೋಗಿಕ ಸಲಹೆಗಳನ್ನು ನೋಡೋಣ. ಸ್ವಯಂ ಚಿಂತನೆ. ಪ್ರತಿದಿನ 5ರಿಂದ 10 ನಿಮಿಷ ಧ್ಯಾನ ಅಥವಾ ಒಂಟಿಯಾಗಿ ಚಿಂತಿಸಲು ಸಮಯ ಮೀಸಲಿಡಿಸಿ. ನನಗೆ ಏನು ಸಂತೋಷ ತರುತ್ತದೆ ಎಂದು ಕೇಳಿಕೊಳ್ಳಿ. ಗುರಿಗಳನ್ನು ಹಾಕಿಕೊಳ್ಳಿ. ಸಣ್ಣ ಮತ್ತು ದೊಡ್ಡ ಗುರಿಗಳನ್ನು ಬರೆದಿಟ್ಟುಕೊಳ್ಳಿ. ಉದಾಹರಣೆಗೆ, ಈ ವರ್ಷ ಒಂದು ಹೊಸ ಕೌಶಲ್ಯವನ್ನು ಕಲಿಯುವೆ ಅಥವಾ ಯಾರಿಗಾದರೂ ಸಹಾಯ ಮಾಡುವೆ ಎಂದು. ಸಮಾಜದೊಂದಿಗೆ ಸಂಪರ್ಕ. ಕುಟುಂಬ, ಸ್ನೇಹಿತರು ಅಥವಾ ಸಮುದಾಯದೊಂದಿಗೆ ಸಂಬಂಧಗಳನ್ನು ಬೆಳೆಸಿ. ಸಹಾಯ ಮಾಡುವುದರಿಂದ ಜೀವನಕ್ಕೆ ಅರ್ಥ ಸಿಗುತ್ತದೆ. ಆಧ್ಯಾತ್ಮಿಕ ಅನ್ವೇಷಣೆ. ಯೋಗ, ಧ್ಯಾನ ಅಥವಾ ಭಗವದ್ಗೀತೆಯಂತಹ ಗ್ರಂಥಗಳನ್ನು ಓದಿ. ಇವು ನಿಮ್ಮ ಒಳಗಿನ ಶಾಂತಿಯನ್ನು ಹೆಚ್ಚಿಸುತ್ತವೆ. ನಿಮ್ಮ ಜನ್ಮದ ಕಾರಣವನ್ನು ಕಂಡುಕೊಳ್ಳುವುದು ಒಂದು ರಾತ್ರಿಯಲ್ಲಿ ಆಗುವ ಕೆಲಸವಲ್ಲ. ಇದು ಒಂದು ಪಯಣ. ಕೆಲವೊಮ್ಮೆ ಈ ಪಯಣದಲ್ಲಿ ನೀವು ಗೊಂದಲಕ್ಕೆ ಒಳಗಾಗಬಹುದು, ಆದರೆ ಪ್ರತಿ ಹೆಜ್ಜೆಯು ನಿಮ್ಮನ್ನು ಸತ್ಯಕ್ಕೆ ಹತ್ತಿರವಾಗಿಸುತ್ತದೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕದಲ್ಲಿ ಕೃಷ್ಣ ಹೇಳುತ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನೀನು ಕರ್ಮ ಮಾಡು, ಫಲದ ಬಗ್ಗೆ ಚಿಂತಿಸಬೇಡ. ಈ ಸರಳ ಸತ್ಯವು ನಮ್ಮ ಜೀವನಕ್ಕೆ ಒಂದು ದಾರಿದೀಪ. ನಿಮ್ಮ ಕರ್ಮವನ್ನು ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡಿ. ಆಗ ನಿಮ್ಮ ಜೀವನದ ಉದ್ದೇಶ ಸ್ವತಃ ಕಾಣಿಸುತ್ತದೆ. ಧನ್ಯವಾದಗಳು.